ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಂತಾಮಣಿ ನಗರದ ಕೆಪಿ ರಸ್ತೆಯ ಮನಿ ಮೋಹಿತ್ ಎಂಟರ್ಪ್ರೈಸಸ್ನ ಮಾಲೀಕರಾದ ಮಮತಾ ಮತ್ತು ಶಿಕ್ಷಕ ಆರ್.ಸಿ. ಸಿಂಗ್ ರವರ ಪುತ್ರಿ ಭಾವನಾ ರಾಜ್ಪುತ್ ರವರು ತಮ್ಮ ಹುಟ್ಟುಹಬ್ಬವನ್ನು ಪ್ರತಿ ಬಾರಿ ವಿಶೇಷವಾಗಿ ಆಚರಿಸಿಕೊಳ್ಳುತ್ತಿದ್ದು, ತಾನು ವಿದ್ಯಾಭ್ಯಾಸ ಮಾಡಿದ ಡಿಲಿಜೆನ್ಸ್ ಶಾಲೆಯ 10ನೇ ತರಗತಿಯ ಮಕ್ಕಳಿಗೆ ಪರೀಕ್ಷಾ ಪ್ಯಾಡ್ಗಳನ್ನು ನೀಡುವ ಮುಖಾಂತರ ಸರಳವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಹಾಜರಿದ್ದ ಎಲ್ಲ ಉಪಾಧ್ಯಾಯರು ಮತ್ತು ಮಕ್ಕಳು ಭಾವನಾ ರಾಜ್ಪುತ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಣಿಮೋಹಿತ್ ಎಂಟರ್ಪ್ರೈಸಸ್ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್ಗಳನ್ನು ಚಿಂತಾಮಣಿ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಅರ್ಜುನ್ ಟೀರ್ ಅವರು ತಮ್ಮ ಅಮೃತ ಹಸ್ತದಿಂದ ಬಿಡುಗಡೆ ಮಾಡಿ ಶುಭ ಹಾರೈಸಿದರು. ಭೈರವೇಶ್ವರ ಆಪ್ಕಾಮ್ಸ್ನ ಮಾಲೀಕರಾದ ಭೈರಾರೆಡ್ಡಿರವರ ಸಹಯೋಗದಲ್ಲಿ ಮಧುಮೇಹ ಮತ್ತು ರಕ್ತದೊತ್ತಡ ಉಚಿತ ತಪಾಸಣಾ ಶಿಬಿರವನ್ನು ಡಾಕ್ಟರ್ ಟೀನಾ ಗೌಡ ಮತ್ತು ಡಾಕ್ಟರ್ ಲಿಖಿತಾ ಕೃಷ್ಣರವರ ಉಪಸ್ಥಿತಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡು ಶಿಬಿರದ ಸದುಪಯೋಗವನ್ನು ಪಡೆದುಕೊಂಡು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸ್ವದೇಶಿ ದಿಶಾ ಸಂಸ್ಥೆಯ ಎಡಿಒ ಮಮತಾ ಸಿಂಗ್ ರವರು ಮಾತನಾಡಿ, ಆರೋಗ್ಯವಂತ ಸಮಾಜದ ಕನಸನ್ನು ಹೊಂದಿರುವ ನಮ್ಮ ಸ್ವದೇಶಿ ದಿಶಾ ನೈಸರ್ಗಿಕ ಮಳಿಗೆ ವತಿಯಿಂದ 100ರಷ್ಟು ರಾಸಾಯನಿಕ ಮತ್ತು ಕೇರಾಮೃತ ಉತ್ಪನ್ನಗಳು ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಸಾಮಾನ್ಯವಾಗಿ ಇತ್ತೀಚೆಗೆ ಕಾಣುವ ಗ್ಯಾಸ್ಟ್ರಿಕ್, ಚರ್ಮ ಸಮಸ್ಯೆ, ಸೌಂದರ್ಯ ಸಮಸ್ಯೆ, ಕೂದಲು ಸಮಸ್ಯೆ, ನಿಶಕ್ತಿ, ಕೀಲು ನೋವು, ಮಲಬದ್ಧತೆ, ಅಜೀರ್ಣ, ಮಧುಮೇಹ, ರಕ್ತದೊತ್ತಡ ಮುಂತಾದ ಸಮಸ್ಯೆಗಳಿಗೆ ರಾಮಬಾಣವಾಗಿದೆ. ಎಲ್ಲರೂ ಇದರ ಸದುಪಯೋಗ ಪಡೆದುಕೊಂಡು ಸದೃಢ ಆರೋಗ್ಯ ಪಡೆಯಲು ಕೋರಿದರು.
ಪ್ರಾಡಕ್ಟ್ಸ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಸುಮಾರು ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಇದು ಪ್ರಾಡಕ್ಟ್ನ ಚೆನ್ನಾಗಿ ಇರ್ಬೋದು. ಹಾಗೆ ನಾನು ಆಯುರ್ವೇದದಲ್ಲಿ ಕೂಡ ಇದನ್ನು ನಾವು ತುಂಬ ಯೂಸ್ ಮಾಡ್ತೀವಿ. ಕೊಲೆಸ್ಟ್ರಾಲ್ ಇರ್ಬೋದು, ಇಲ್ಲ ಅಂತಂದರೆ ಯಾವುದೇ ರೀತಿ ಅಜೀರ್ಣ ಸಮಸ್ಯೆ ಇರ್ಬೋದು, ಕೇರಾಮೃತವನ್ನು ಯೂಸ್ ಮಾಡ್ಬೋದು. ಸಮಸ್ಯೆ ಇರ್ಬೋದು.
ನಾವು ಈ ಮೆಡಿಸಿನ್ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ. ಅದರಿಂದ ಕೇರಾಮೃತದ ಪ್ರಾಡಕ್ಟ್ಸ್ ನಾವು ಕೂಡ ಯೂಸ್ ಮಾಡ್ತೀವಿ. ಈಗಿನ ಕಾಲದಲ್ಲಿ ಒತ್ತಡ, ಗ್ಯಾಸ್ಟ್ರೈಟಿಸ್ ಇಂಥ ಸಮಸ್ಯೆಗಳು ನಮ್ಮ ಕ್ಲಿನಿಕ್ಗೆ ಬರ್ತಾನೆ ಇರುತ್ತೆ. ಈ ಸಮಸ್ಯೆಗಳಿಗೆಲ್ಲ ಎಲ್ಲ ಮೆಡಿಸಿನ್ಸ್ ಬರೋದಕ್ಕಿಂತ ಒಂದು ವರ್ಜಿನ್ ಕೊಕೊನಟ್ ಆಯಿಲ್, ಕೇರಾಮೃತದ ಕೊಕೊನಟ್ ಆಯಿಲ್ ತಗೊಳ್ಳೋದ್ರಿಂದ ಬಹಳಷ್ಟು ರಿಸಲ್ಟ್ಸ್ ಇದೆ. ಸೊ ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಸರ್ ಒಂದು ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ. ದಿನ ಎವ್ರಿ ಮಂತ್ ಈ ಥರ ಉಚಿತ ಕಾರ್ಯಕ್ರಮ ಮಾಡ್ಕೊಳ್ಳೋದ್ರಿಂದ ಎಲ್ಲರಿಗೂ ತುಂಬ ಸಹಕಾರಿ ಆಗ್ತದೆ. ತುಂಬ ಧನ್ಯವಾದಗಳು ಸರ್ ನಮಗೆ ಸಹಕರಿಸೋದಕ್ಕೆ. Thank you.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.